ಕ್ಯಾಂಪ್ಕೊ ಸಂಸ್ಥೆ Mangalore ಇದರ ವತಿಯಿಂದ ಸಾಂತ್ವನ ಯೋಜನೆಯಡಿಯಲ್ಲಿ ಬಾಯಾರು ಕ್ಯಾಂಪ್ಕೊ ಶಾಖೆಯ ಸಕ್ರಿಯ ಸದಸ್ಯರಾದ ಇಬ್ರಾಹಿಂ ಪಲ್ಲಕ್ಕುಡೇಲ್ ಪೈವಳಿಕೆಯವರ ಪುತ್ರರಾದ ಅಬ್ದುಲ್ ಅಜೀಜ್ ಅವರ ಮೂತ್ರಪಿಂಡದ ಕಸಿಯ ಶಸ್ತ್ರಚಿಕಿತ್ಸೆಗಾಗಿ ಮೂರು ಲಕ್ಷ ರೂಪಾಯಿ ಸಹಾಯಧನದ ಚೆಕ್ ಅನ್ನು ಸಂಸ್ಥೆ ಉಪಾಧ್ಯಕ್ಷರಾದ ಶಂಕರನಾರಾಯಣ ಭಟ್ ಖಂಡಿಗೆ ಅವರು ಬಾಯಾರು ಶಾಖೆಯಲ್ಲಿ ಹಸ್ತಾಂತರಿಸಿದರು. ಕ್ಯಾಂಪ್ಕೊ ನಿರ್ದೇಶಕರಾದ ಬಾಲಕೃಷ್ಣ ರೈ ಬಾನೊಟ್ಟು, ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ತಟ್ಟತೋಡಿ, ಕ್ಯಾಂಪ್ಕೊ ಬದಿಯಡ್ಕ ವಲಯದ ಪ್ರಬಂಧಕರಾದ ಚಂದ್ರ ಎಂ ಬಾಯಾರು, ಶಾಖಾ ಪ್ರಬಂಧಕರಾದ ರಮೇಶ್ ವೈ ಮತ್ತು ಬಾಯಾರು ಕ್ಯಾಂಪ್ಕೊ ಸಿಬ್ಬಂದಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಜೊತೆಗಿದ್ದಾರೋ ಹಾಗೆ ಸಂಸ್ಥೆ ಅವರ ಕಷ್ಟಕಾಲಕ್ಕೆ ನೆರವಾಗ್ತಾ ಇದೆ. ಇದು ದೊಡ್ಡ ಮೊತ್ತ, ಅವರು ಅವರಿಗೂ ದೊಡ್ಡ ಮೊತ್ತದ ಖರ್ಚಾಗಿದೆ. ಹಾಗೆ ಅವರಿಗೆ ಅವರ ಮೊತ್ತಕ್ಕೆ ಹೋಲಿಸಿದ್ರೆ ಕ್ಯಾಂಪ್ ಒಂದು ಸಣ್ಣ ಸಹಾಯ. ಆ ಸಹಾಯವನ್ನ ಅವರು ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ. ಯಾವುದಿದ್ರೂ ಸಂಸ್ಥೆ ಸದಸ್ಯರ ಜೊತೆಗಿದೆ, ಸದಸ್ಯರು ಸಂಸ್ಥೆಯ ಜೊತೆಗಿದೆ ಎಂಬ ಭಾವನೆ ನಮ್ಮಲ್ಲಿ ಬೆಳಿಬೇಕು. ಆ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಗಳನ್ನ ಕ್ಯಾಂಪ್ಕೊ ಹಮ್ಮಿಕೊಂಡಿದೆ. ಅವರ ಕಷ್ಟಕಾಲಕ್ಕೆ ಸಂಸ್ಥೆ ಅವರನ್ನು ಕೈ ಹಿಡಿದು ನೆನೆಸ್ತದೆ ಎಂಬುದಕ್ಕೆ ತುಂಬಾ ಉದಾಹರಣೆಗಳು ಸಂಸ್ಥೆ ಮುಂದೆ ಬಂದಿದೆ. ಅವರ ಬೇಗ ಆರೋಗ್ಯಪೂರ್ಣವಾಗಿ ಬರಲಿ ಅಂತ ನಮ್ಮ ಹಾರೈಕೆ.